ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಸ್ಪೆಷಲ್ ಆಗಿರುವಂತಹ ರೆಸಿಪಿಯನ್ನು ನಾವು ರೀ ನಿಮಗಂತೇಳಿ ತೊಗೊಂಡು ಬಂದೀವ್ರಿ. ಅತಿ ಸುಲಭವಾಗಿ ಮಾಡುವಂತಹ ಭಾಳ ಮಸ್ತ್ ಆಗುವಂತಹ ಕ್ಯಾರೆಟ್ ಹೋಳಿಗೆ ರೆಸಿಪಿ ರೀ. ನೀವು ಎಂದೂ ತಿಂದಿರ್ಲಿಕ್ಕಿಲ್ಲ ಅಂತಂದ್ರೆ ಒಂದು ಸಲ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಬೇಕನ್ನಿಸುವಂತಹ ಹೋಳಿಗೆ ರೆಸಿಪಿ ರೀ. ಕ್ಯಾರೆಟ್ ಹೋಳಿಗೆಯನ್ನು ಸುಲಭವಾಗಿ ಇವತ್ತಿನ ವಿಡಿಯೋದಾಗ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ನಾವಿಲ್ಲಿ 1.5 ಕಪ್ ಮೈದಾ ಹಿಟ್ಟನ್ನು ತಗೊಂಡಿದ್ದೇವೆ. ನೀವು ಇದ್ರ ಬದಲಿ ಗೋಧಿ ಹಿಟ್ಟು ತೊಗೊಂಡ್ರು ನಡಿತೈತಿ, ಆದ್ರೆ ಅದನ್ನು ಚಾಣಿಸಿ ತೊಗೊಳ್ರಿ. ಅದಾದ ನಂತರ ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಕಪ್ಪ 0 ನಂಬರ್ ರವಾ, ಪೂರ್ತಿ ಸಣ್ಣ ರವಾನ ಹಾಕ್ತೀವಿ. ಅದಾದ ನಂತರ ಸ್ವಲ್ಪ ಉಪ್ಪನ್ನು ಸೇರಿಸಿ ಅದನ್ನು ಹಂಗೆ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ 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 ನೀರು ಹಾಕಿ ಚಲೋ ತಂಗಿ ನೀವು ನಾದಕ್ಕೆ ಶುರು ಮಾಡಬೇಕು. ಹೋಳಿಗೆ ಹಿಟ್ಟಿನಂಗೆ ಬರಬ್ಬರಿಯಾಗಿ ನೀವು ಮಸ್ತಾಗಿ ಸಾಫ್ಟಾಗಿ ಮಿದ್ರಿ ನಾದ್ರಿ. ಸ್ವಲ್ಪ ಬೇಕಂತಂದ್ರೆ ಮ್ಯಾಲೆ ನೀರು ಹೆಚ್ಚು ಹಾಕಿ ಅದನ್ನು ಮತ್ತೆ ನಾದಿ ನೀವು 1.5 ತಾಸು ತಕರೆ ತೆಗೆದಿಟ್ಕೊಂಡ್ಬಿಡ್ರಿ. ಅದು ಚಲೋ ತಂಗಿ ನೆನಿಬೇಕು. ಅಲ್ಲಿ ಥರ ಏನು ಮಾಡ್ಕೊರಿ, ನೀವು ಕ್ಯಾರೆಟ್, ನಾವಿಲ್ಲಿ 1 kg ಕ್ಯಾರೆಟನ್ನು ತೊಗೊಂಡಿದ್ದೀವಿ, ಅದನ್ನು ತುರಿದು ತೊಗೊಳತ್ತಿದ್ದೀವಿ ರೀ. ತುರಿದು ಆದ್ಮೇಲೆ ನೆಕ್ಸ್ಟ್ ಅದನ್ನ ಏನು ಮಾಡಿರಿ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ ಅನ್ಸ್ಕೊಂಡು ಬರಬೇಕಾಕೈತ್ರಿ, ತಿಳಿತಿರಲ್ಲ. ಆಮೇಲೆ ಮಿಕ್ಸರ್ ಹಾಕಿ ಹೋಗಿದ್ದಕ್ಕೆ ನೀರು ಗೀರು ಏನು ಸೇರ್ಸಂಗಿಲ್ಲ, ಬರೀ ಅದನ್ನಟ್ಟ ರುಬ್ಕೊಂಡು ನೀವು ತೊಗೊಂಬರ್ಬೇಕು. ಅದಾದ ನಂತರ ಒಂದು ಪಾತ್ರೆದಾಗ ಸ್ವಲ್ಪ ತುಪ್ಪ ಕಾಯಕ ಇಡ್ನು. ತುಪ್ಪ ಕಾದಾದ ನಂತರ ಅದಕ್ಕೆ ರುಬ್ಕೊಂಡು ಬಂದಿರುವಂತಹ ಕ್ಯಾರೆಟನ್ನು ನೀವು ಸೇರಿಸ್ಬೇಕ್ರಿ. ಈಗ ತುಪ್ಪದ ಜೊತೆ ಇದನ್ನು ಮಿಕ್ಸ್ ಮಾಡಿ ಬಿಸಿ ಮಾಡೋಕೆ ನೀವು ಸ್ಟಾರ್ಟ್ ಮಾಡ್ಬೇಕ್ರಿ. ಸ್ವಲ್ಪ ಟೈಮ್ ಹಿಡಿತೈತಿ, ಆದ್ರೆ ಸಮಾಧಾನಲೇ ನೀವು ಅದನ್ನು ಕಂಪ್ಲೀಟಾಗಿ ಈ ರೀತಿಯಾಗಿ ತಿರುವ್ಯಾಡ್ಕೋತ ಬಿಸಿ ಮಾಡ್ಕೋತ ಇರ್ರಿ. ಇನ್ನು ಈಗ ನೋಡ್ಬೋದು ಅದ್ರ ಕಲರು ಚೇಂಜ್ ಆಗತೈತಿ. ಆಮೇಲೆ ನಾವು ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು 200 ಗ್ರಾಮಷ್ಟು ಸಕ್ಕರೆಯನ್ನು ಸೇರ್ಸಾಕತ್ತೀವಿ. ನಿಮಗೆ ಜಾಸ್ತಿ ಬೇಕಾಗಿತ್ತು ಅಂತಂದ್ರೆ ಜಾಸ್ತಿ ಸೇರಿಸ್ಬೋದು, ಯಾಕಂತಂದ್ರೆ ನಮ್ಮದು ಸ್ವಲ್ಪ ಸಕ್ಕರೆ ದಪ್ಪ ಐತ್ರಿ ಇಲ್ಲಿ. ಆಮೇಲೆ ನೆಕ್ಸ್ಟ್ ಆ ಸಕ್ಕರೆನೂ ಈ ಕ್ಯಾರೆಟ್ ಜೊತೆ ಚಲೋ ತಂಗಿ ಮಿಕ್ಸ್ ಕೊಡ್ಬೇಕ್ರಿ. ಮಿಕ್ಸ್ ಕೊಟ್ಟ ಆದ್ಮೇಲೆ ನೀವು ನೋಡ್ಬೋದು ಏಕದಮ್ ಶಿರಾ ಕಂಡಂಗೆ ಕಾಣತೈತ್ರಿ. ಈ ರೀತಿ ಟೆಕ್ಸ್ಚರ್ ಅದಕ್ಕೆ ಬರಬೇಕು. ಆಮೇಲೆ ನಾವಿಲ್ಲಿ ಸಣ್ಣ ರವಾ ಅಥವಾ ಚಿರೋಟಿ ರವಾನ ಸೇರ್ಸಾಕತ್ತೀವಿ. ಮೊದಲು ಹಾಕಿದ 0 ನಂಬರ್ ರವಾ ಪೂರ್ತಿ ಸಣ್ಣ, ಇದು ಅದಕ್ಕೆ ಸ್ವಲ್ಪ ಮ್ಯಾಲೆ ಇರ್ತೈತ್ರಲ್ಲ, ಅದಕ್ಕೆ ಚಿರೋಟಿ ರವಾ. ಅದಾದ ನಂತರ ಇದಕ್ಕೆ ಏಲಕ್ಕಿ ಪುಡಿ ಇಷ್ಟು ಹಾಕಿ ಕರೆಕ್ಟಾಗಿ ಒಮ್ಮೆ ನಾವು ಅದನ್ನು ಮಿಕ್ಸ್ ಮಾಡ್ಬೇಕ್ರಿ. ನೀವಿಲ್ಲಿ ಕೇಳ್ಬೋದ್ರಿ, ರವಾ ಹಂಗೆ ಹಾಕಿದ್ರು ಏನು ಹುರಿದು ಹಾಕಿದ್ರು ಅಂಥೇಳಿ. ನಾವಿಲ್ಲಿ ಹಂಗೆ ಹಾಕಿದ್ದೀವಿ, ನೀವು ಹಂಗೆ ಹಾಕ್ರಿ. ಆಮೇಲೆ ಅದನ್ನು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ, ತಿಳಿತ್ರಲ್ಲ. ಅಕಸ್ಮಾತ್ ಕ್ಯಾರೆಟ್ ಒಳಗೆ ಎಲ್ಲರ ನೀರು ಅಂಶ ಇತ್ತು ಅಂತಂದ್ರೆ ಅದು ರವಾ ತೊಗೊಂಡ್ಬಿಡ್ತತಿ, ಅದ್ರ ಜೊತೆನ ಅದು ಬೆಂದು ಬಿಡ್ತತಿ. ಆಮೇಲೆ ಅದನ್ನು ಸ್ವಲ್ಪ ಸ್ಟೀಮ್ ಆಗಾಕ ನೀವು ಏನರ ಮುಚ್ಚಿ ಒಂದು 2-3 ನಿಮಿಷ ಬಿಡಬೇಕು. ಆಮೇಲೆ ಇದನ್ನು ತೆಗೆದು ನೋಡ್ರಿ, ಬರೋಬ್ಬರಿಯಾಗಿ ಗಟ್ಟಿಯಾಗಿರ್ತತಿ. ಆಮೇಲೆ ಅದನ್ನು ಆರಾಕಿ ಬಿಡ್ಬೇಕ್ರಿ. ಸ್ವಲ್ಪ ಒಂದು 5-10 ನಿಮಿಷ ಆದ್ಮೇಲೆ ಅದು ತಣ್ಣಗಾಗ್ತತಿ. ತಣ್ಣಗಾದ್ಮೇಲೆ ಕೈಗೆ ಸ್ವಲ್ಪ ನೀವು ತುಪ್ಪ ಹಚ್ಕೊಂಡೆ ಒಂದೊಂದು ಒಂದೊಂದು ಈ ಹೂರ್ಣದ ಉಂಡಿ ಟೈಪ್ ನಾವಿಲ್ಲಿ ಉಂಡಿಯನ್ನು ಮಾಡಿ ಇಟ್ಕೊಂಡು ಬಿಡ್ನೋರಿ. ಅಂದ್ರೆ ಈಸಿ ಆಗ್ತತಿ. ನೀವು ಅವಾಗೂ ಒಮ್ಮೆ ಹೋಳ್ಗೆ ಮಾಡುವಾಗೂ ಮಾಡ್ಕೋಬೋದಿತ್ತು, ಆದ್ರೆ ಮತ್ತು ನಿಮಗೆ ಜಟಾಪಟಿ ಆಕತಿ ಅಂಥೇಳಿ ಒಮ್ಮೆನ ನಾವಿಲ್ಲಿ ತೋರ್ಸಾಕತ್ತೀವಿ, ತಿಳಿತಿರ್ಲ? ಈ ರೀತಿಯಾಗಿ ನೀವು ಎಲ್ಲ ಹೂರಣದ ಉಂಡೆಗಳನ್ನು ಅಥವಾ ಕ್ಯಾರೆಟ್ ಉಂಡೆಗಳನ್ನು ನೀವು ತಯಾರು ಮಾಡ್ಕೊಂಡು ಇಟ್ಕೊಂಡು ಬಿಡ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಕಣಕ ನಾವು ನೆನೆಯಾಕ ಬಿಟ್ಟಿದ್ದೆವು, ಅಂದ್ರೆ ಇದೇ ನಾವು ತೊಗೊಂಡಿದ್ದೆವು, ಫಸ್ಟಿಗೆ ನಾದಿಟ್ಟಿದ್ದೆವು. ಅದಕ್ಕೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ ನೀವು ಮತ್ತೊಮ್ಮೆ ಅದನ್ನು ಸಾಫ್ಟ್ ಆಗುವಂಗೆ ಮಿದ್ದಿ ತಗೋರಿ. ಆಮೇಲೆ ಒಂದೇ ಸಮ ಉಳ್ಳಿ ಮಾಡ್ಕೋಬೇಕಂತಂದ್ರೆ ಈ ರೀತಿಯಾಗಿ ಮಾಡ್ಕೊಂಡು ಎಲ್ಲ ಉಳ್ಳಿಗಳನ್ನ ನೀವು ತಯಾರು ಮಾಡ್ಕೊಂಡು ಇಟ್ಕೋಬೋದು. ಆಮೇಲೆ ಅದನ್ನು ಕೈಯಾಗ ಒಂದು ಈಟು ಪೇಡೆಗತ್ಲೆ ಒತ್ತಿ ನಾವು ಇಲ್ಲಿ ಹೋಳಿಗೆ ಶೀಟ್ ಮೇಲೆ ಮಾಡತ್ತಿದ್ದೀವಿ. ನೀವು ತಗಡಿದ್ರೆ ಅದ್ರ ಮೇಲೂ ಮಾಡ್ಕೋಬಹುದು ರೀ. ಈ ಹೋಳಿಗೆ ಶೀಟ್ ಬಗ್ಗೆ ನಾನು ನಿಮಗೆ ಮೊದಲ ಹೇಳಿದ್ದೀವಿ. ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ, ಎಣ್ಣೆ ಅಥವಾ ತುಪ್ಪ ಎರಡ್ರಾಗ ಒಂದು ಹಚ್ಚಿರಿ. ನಾವು ತುಪ್ಪನೂ ಹಚ್ಚಿದ್ದೀವಿ, ಒಂದೊಂದು ಕಡೆ ಎಣ್ಣೆನೂ ಹಚ್ಚಿದ್ದೀವಿ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಆ ಉಳ್ದಿದ್ದ ನೀವು ಹೂರ್ಣ ತುಂಬ್ತಿರ್ಲ ಎಕ್ಸ್ಟ್ರಾ ಇದ್ರ ತೆಗೆದ ಈ ರೀತಿಯಾಗಿ ಕೈಯಿಂದನೂ ನೀವು ತಟ್ಟಿದ್ರ ಮೇಲೆ ಮಾಡ್ಕೋಬಹುದ್ರಿ. ಅಕಸ್ಮಾತ ನೀವು ಲಟ್ಸೋದು ಒಲ್ಯಾಗಿತ್ತು ಅಂತಂದ್ರೆ ಈ ರೀತಿಯಾಗಿ ಕೈಯಿಂದ ಬರೇ ಹಿಂಗೆ ಸ್ವಲ್ಪ ತಟ್ಟಿದಂಗೆ ಮಾಡಿ ನೀವು ತಗೋಬೋದು. ಇಲ್ಲ ಲಟ್ಟಿಸ್ನಂತಂದ್ರೆ ಸ್ವಲ್ಪ ಕೈಲೇ ತಟ್ಟಿ ಆಮೇಲೆ ಈ ರೀತಿಯಾಗಿ ಲಟ್ಟಿಸಿದ್ರೂ ಅಟ್ಟ ಚಂದಂಗಿ ಈ ಒಂದು ಕ್ಯಾರೆಟ್ ಹೋಳ್ಗೆ ಬರ್ತಾವೆ. ತವಾ ಕಾದಿರ್ತತಿ, ಕಾದಿರುವಂಥ ತವಾ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸಿಂಪಡಿಸಿ ಆಮೇಲೆ ಈ ಶೀಟನ್ನು ಅದ್ರ ಮೇಲೆ ಹಾಕ್ರಿ, ತೆಗೆದು ಬಿಡ್ರಿ. ಸ್ವಲ್ಪ ಟೈಮ್ ಆದ್ಮೇಲೆ ಬರೋಬ್ಬರಿಯಾಗಿ ಈ ಹೋಳಿಗೆ ನೋಡಕ್ಕೆ ಚಂದ ಕಾಣ್ತತಿ, ಅದ್ರ ಕಲರ್ನ ಮಸ್ತ್ ಅನಿಸ್ತತಿ, ತಿಳಿತಿಲ್ಲ? ಈ ರೀತಿಯಾಗಿ ತಿರುಗಿಸಿ ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕಿ ಎರಡು ಸೈಡ ನೀವು ಚಲೋ ತಂಗಿ ಬೇಯಿಸಬೇಕು. ನೋಡಿ, ಬೇಯಿಸುವಾಗೂ ಅಷ್ಟ ಬರೋಬ್ಬರಿಯಾಗಿ ನೀವು ಚಲೋ ತಂಗಿ ಬೇಯಿಸ್ರಿ. ಆಮೇಲೆ ಅಲ್ಲಿ ಇದೇ ನಾವು ಕ್ಯಾರೆಟ್ ಹಾಕಿ ಚಲೋ ತಂಗಿ ತಿರುಗಾಡತ್ತಿದ್ದೀವಲ್ಲ ಫಸ್ಟಿಗೆ ನಾವು ರುಬ್ಕೊಂಡು ಅಂದ್ಮೇಲೆ ಅಲ್ಲಿ ಮೀಡಿಯಮ್ ಫ್ಲೇಮ್ ಅಂತೂ ಏನಿಲ್ಲ, ನೀವು ಡೈರೆಕ್ಟ್ ಹೈ ಫ್ಲೇಮ್ದಾಗ ಇಟ್ಟು ತಿರುಗಾಡ್ರೂ ನಡಿತೈತಿ. ಈ ರೀತಿಯಾಗಿ ಹೋಳಿಗೆ ನೀವು ಬೇಯಿಸಿ ತಕ್ಕೋಬೋದು, ಚಂದಂಗಿ ಮಸ್ತಾಗಿ ಬರ್ತಾವೆ. ಇನ್ನು ಇನ್ನೊಂದು ಅಂತಂದ್ರೆ ಸ್ವಲ್ಪ ಕಣಕ ನೀವು ತೊಗೊಂಡ ಅದರೊಳಗೆ ಈ ರೀತಿಯಾಗಿ ಹಿಟ್ಟನ್ನು ಆ ಉಂಡಿ ಇಟ್ಟ ನೀವು ಅದನ್ನು ಕ್ಲೋಸ್ ಮಾಡ್ಕೊಳ್ಬೋದು, ಹೂರ್ಣ ತುಂಬಬೋದು. ಫಸ್ಟಿಗೆ ಒಂದು ರೀತಿ ತೋರಿಸಿದ್ದೀವಿ, ಇನ್ನೊಂದು ರೀತಿ ಇಲ್ಲಿ ಎಕ್ಸ್ಟ್ರಾ ಇರ್ತೈತಿಲ್ಲ ನಾನು ಅಲ್ಲೇ ಮಡಿಚಿ ಬಿಡ್ರಿ. ಆಮೇಲೆ ಕೈಲೇ ಸ್ವಲ್ಪ ಅದನ್ನು ತಟ್ಟಿ ಮತ್ತು ಇಲ್ಲಿ ನೀವು ಈ ಹೋಳಿಗೆಯನ್ನು ತಟ್ಟಿ ಸಹ ಮಾಡ್ಕೊಳ್ಬೋದು ರೀ. ಪೂರ್ತಿಯಾಗಿನೂ ನೀವು ಕೈಯಿಂದ ತಟ್ಟಿ ಮಾಡ್ತಂತಂದ್ರೆ ಹಂಗೆ ಮಾಡ್ಬೋದು, ಇಲ್ಲ ನೀವು ಲಟ್ಟಿಸಿ ಮಾಡ್ತಂತಂದ್ರೆ ಹಂಗೂ ಮಾಡ್ಬೋದು. ನಿಮಗೆ ಯಾವ್ದು ಈಸಿ ಅನಿಸ್ತೈತೋ, ಯಾವ್ದು ನಿಮಗೆ ಕಷ್ಟ ಅನ್ಸಂಗಿಲ್ಲೋ ಅದನ್ನು ನೀವು ಮಾಡಿ. ಆಮೇಲೆ ತವಾ ಮೇಲೆ ಹಾಕಿದ ಮೇಲೆ ಚಲೋ ತಂಗಿ ನೀವು ಬೇಯಿಸಿ ತೆಗೀರಿ. ಹೋಳ್ಗೆ ಚಲೋ ತಂಗಿ ಆಗ್ತಾವು. ತುಪ್ಪದ ಜೊತೆ ಇಲ್ಲ ಏನೂ ಬೇಕಾಗಿಲ್ಲ ರೀ, ಬರೇ ಹೋಳಿಗೆ ಅಷ್ಟ ಫಸ್ಟಿಗೆ ತಿಂದು ನೋಡ್ರಿ, ವಾ ವಾ ಅಂತೀರಿ, ಅಷ್ಟು ಮಸ್ತ್ ಆಗ್ತಾವು. ನೀವೆಂದರೆ ಕ್ಯಾರೆಟ್ ಹೋಳಿಗೆಯನ್ನು ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡ್ಕೋರಿ. ಮತ್ತು ನಿಮ್ಮ ಮನೆಯವರೆಲ್ಲರೂ ತಿಂದಾದ್ಮೇಲೆ ಮಸ್ತ್ ಆಗ್ಯಾವ ಅಂತ ಹೇಳೋದಂತರೂ ಗ್ಯಾರಂಟಿ ರೀ. ಹಾಗಾದ್ರೆ ಈ ಹೋಳಿಗೆಯನ್ನು ನೀವು ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕ್ಯಾರೆಟ್ ಹೋಳಿಗೆಯನ್ನು ಸಜೆಸ್ಟ್ ಮಾಡಿರಿ ನಮ್ಮ ವಿಡಿಯೋ ಮೂಲಕ ಅಂತ ಹೇಳ್ತಾ, ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದೊಂದು ಮರೆಯಕ್ಕೆ ಹೋಗಬೇಡ್ರಿ. ಈಸಿ ಅನಿಸಿದಾವ್ರಿ, ಮಸ್ತ್ ಅನಿಸಿದಾವು. ಹಾಗಾದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಸೆಕ್ಷನ್ನಾಗ ಬರೆದು ತಿಳಿಸ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.